ಎಲ್ಲರಿಗೆ Kannada to English Learning YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ರೋಗಿ ಮತ್ತು ಡಾಕ್ಟರ್ ನಡುವೆ ನಡೆದಿರ್ತಕ್ಕಂಥ ಒಂದು ಕನ್ವರ್ಸೇಷನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. ಕನ್ವರ್ಸೇಷನ್ ಪ್ರಾಕ್ಟೀಸ್ ಮಾಡೋದ್ರಿಂದ ಯಾವ ಸಿಚುವೇಶನ್ಗೆ ಯಾವ ಸೆಂಟೆನ್ಸ್ ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗತ್ತೆ. ಸೊ ತಡ ಮಾಡದೆ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. Good morning, doctor. ಅವಾಗ ಡಾಕ್ಟರ್ ಏನು ಹೇಳ್ತಾನೆ? ನಮಸ್ಕಾರ, ಕುಳಿತುಕೊಳ್ಳಿ. ಏನು ತೊಂದರೆ ಅಥವಾ ಏನು ಸಮಸ್ಯೆ ಇದೆ? Good morning, please sit down. What's the problem? Patient: ನನಗೆ ತಲೆನೋವು ಮತ್ತು ಜ್ವರ ಇದೆ. I have a headache and fever. Doctor: ನಿಮಗೆ ಈ ರೀತಿ ಎಷ್ಟು ದಿನಗಳಿಂದ ಆಗುತ್ತಿದೆ? Since when you are feeling like this? Patient: ನಿನ್ನೆ ಸಂಜೆಯಿಂದ. Since yesterday evening. ಮತ್ತು ಡಾಕ್ಟರ್ ಏನು ಹೇಳ್ತಾರೆ ನೋಡಿ. ನೀವು ಹೊರಗಡೆ ಏನಾದರೂ ತಿಂದಿದ್ದೀರಾ? Did you eat anything outside? ಇದಾದ ನಂತರ ಪೇಷಂಟ್ ಏನು ಹೇಳ್ತಾನೆ ನೋಡಿ. ಹೌದು, ನಾನು ಬೀದಿ ಆಹಾರವನ್ನು ತಿಂದೆ. Yes, I ate street food. ಆಮೇಲೆ ಡಾಕ್ಟರ್ ಹೇಳ್ತಾನೆ, ನಿಮಗೆ ಹೊಟ್ಟೆ ಸೋಂಕಾಗಿದೆ. You have stomach infection. Patient ಏನು ಹೇಳ್ತಾನೆ ಆಮೇಲೆ? ಇದು ಗಂಭೀರವೇ ಡಾಕ್ಟರ್? ಇದು ಗಂಭೀರವಾಗಿದೆನಾ? Is it serious, doctor? Doctor: ಇಲ್ಲ, ಚಿಂತಿಸಬೇಡ, ನಾನು ಔಷಧಿ ಕೊಡ್ತೀನಿ. No, don't worry, I will give you medicine. Patient: ಧನ್ಯವಾದಗಳು ಡಾಕ್ಟರ್. Thank you, doctor. ಆಮೇಲೆ ಡಾಕ್ಟರ್ ಏನು ಹೇಳ್ತಾನೆ? ವಿಶ್ರಾಂತಿ ತಗೊಳ್ಳಿ ಮತ್ತು ಹೆಚ್ಚು ನೀರು ಕುಡಿಯಿರಿ. Take rest and drink more water. ಆಮೇಲೆ ಪೇಷಂಟ್ ಕೇಳ್ತಾನೆ, ಸರಿ, ಇನ್ನೊಮ್ಮೆ ಬರಬೇಕಾ doctor? Okay, should I visit one more time? ಆಮೇಲೆ ಡಾಕ್ಟರ್ ಹೇಳ್ತಾನೆ, ಹೌದು, ಮೂರು ದಿನಗಳ ನಂತರ ಭೇಟಿ ಮಾಡಿ. Yes, visit after three days. ಆಮೇಲೆ ಪೇಷಂಟ್ ಹೇಳ್ತಾನೆ, ಸರಿ ಡಾಕ್ಟರ್, ಧನ್ಯವಾದಗಳು. Okay doctor, thank you. ಆಮೇಲೆ ಡಾಕ್ಟರ್ ಹೇಳ್ತಾನೆ, ಸರಿ, ಮತ್ತೆ ಸಿಗೋಣ. Okay, see you again. ಇದೇ ರೀತಿಯಾಗಿ ಕನ್ನಡದಿಂದ ಇಂಗ್ಲಿಷ್ ಕಲಿಯಲು ಮತ್ತು ಇದೇ ರೀತಿಯಾಗಿ ಕನ್ನಡದ ಮೂಲಕ ಇಂಗ್ಲಿಷ್ ಕಲಿಯುವುದಕ್ಕೆ ಕನ್ವರ್ಸೇಷನ್ ವಿಡಿಯೋಸ್ಗಳನ್ನ ಪಡೆದುಕೊಳ್ಳಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.